ಅದ್ಧೂರಿಯಾಗಿ ನಡೆದ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ 8ನೇ ವಾರ್ಷಿಕೋತ್ಸವ. ಕೋಲಾರ ನಗರದ ಹಳೆ ಬಸ್ ನಿಲ್ದಾಣದಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಸಂಸ್ಥಾಪಕರಾದ ಸಂದೇಶ್ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ 8ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ಕೆಎಸ್ ಗಣೇಶ್ ಅವರು ಮಾತನಾಡಿ, ಅಂಬೇಡ್ಕರ್ ಸೇವಾ ಸಮಿತಿ ಮುಖಂಡ ಸಂದೇಶ್ನ ಪತ್ರಕರ್ತನಾಗಿ ಬೆಳೆಸುವ ಆಸೆ ನನಗಿತ್ತು. ಆದರೆ ಸಂದೇಶ್ ಸಮಾಜದ ಏಳಿಗೆಗೆ ಶ್ರಮಿಸಲು ಮುಂದಾದ. ಹೀಗೆಯೇ ಸಮುದಾಯದ ಪರ ಹೋರಾಟ ಮಾಡಿಕೊಂಡು ಮುಂದೆ ಸಾಗಲಿ, ನಮ್ಮ ಬೆಂಬಲ ಸದಾ ಅವರಿಗಿದೆ. ಮುಂದೆ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕದ 25ನೇ ವಾರ್ಷಿಕೋತ್ಸವ ಮಾಡುವ ಸಮಯದಲ್ಲಿ ಸಂದೇಶ್ ಶಾಸಕನಾಗಿ ಕಾರ್ಯಕ್ರಮ ಮಾಡಬೇಕು ಎಂದು ಹೇಳಿದ್ರು. ಸಂದೇಶ್ ಯಾವುದೇ ರೀತಿಯ ತಪ್ಪು ಕೆಲಸಗಳನ್ನ ಮಾಡಿಲ್ಲ, ದುಡ್ಡಿಗೆ ಆಸೆ ಪಡಲಿಲ್ಲ, ಸಮುದಾಯದ ಪರ ಹೋರಾಟ ಮಾಡಿಕೊಂಡು ಹೋಗುತ್ತಿದ್ದಾನೆ. ಇವನ ಎಲ್ಲ ಕಷ್ಟದ ಸಮಯದಲ್ಲಿ ನಾನು ಸಂದೇಶ್ ಜೊತೆ ನಿಂತು ಸಹಾಯ ಮಾಡುತ್ತೇನೆ. ರಾಜ್ಯಾದ್ಯಂತ ಸಂದೇಶ್ ಸಂಘಟನೆಯನ್ನ ಬಹಳ ಹುಮ್ಮಸ್ಸಿನಿಂದ ಕಟ್ಟಿದ್ದಾನೆ. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಸಂದೇಶ್ನ ಅಭಿಮಾನಿಗಳು ಇದ್ದಾರೆ. ಕಾನೂನಿನ ಅಡಿಯಲ್ಲಿ ಎಲ್ಲಾ ಹೋರಾಟಗಳನ್ನ ಸಂದೇಶ್ ಮಾಡಿಕೊಂಡು ಮುಂದೆ ಸಾಗಲಿ ಎಂದು ಸಮಾಜ ಸೇವಕ ಎಂ ಶ್ರೀನಿವಾಸ್ ಹೇಳಿದರು. ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಜನರು ಬಂದು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಾರೆ. ಸಮುದಾಯದ ಸೇವೆಯನ್ನು ನಾನು ಪ್ರತಿದಿನವೂ ಮಾಡುತ್ತೇನೆ. ನನಗೆ ಜಿಲ್ಲಾಧ್ಯಕ್ಷ ಮಾಡಿದ ಸಂದೇಶ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದು ಜಿಲ್ಲಾಧ್ಯಕ್ಷ ಕಾಂತರಾಜು ತಿಳಿಸಿದರು. ಅಂಬೇಡ್ಕರ್ ಸೇವಾ ಸಮಿತಿಯ 8ನೇ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಮುಖಂಡರು ಬಂದು ಸಂದೇಶ್ ಅವರಿಗೆ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸಿದ್ರು. ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಸಂಸ್ಥಾಪಕರಾದ ಸಂದೇಶ್ ಮಾತನಾಡಿ, ನಾನು ಇದುವರೆಗೂ ಸುಮಾರು 175 ಅಂತರ್ಜಾತಿ ವಿವಾಹ ಮಾಡಿದ್ದೇನೆ. 5,000 ಎಕರೆ ದಲಿತರ ಜಮೀನುಗಳನ್ನು ರಕ್ಷಣೆ ಮಾಡಿದ್ದೇನೆ ಹಾಗೂ ಯಶಸ್ವಿಯಾಗಿ ಸುಮಾರು 400 ಹೋರಾಟಗಳನ್ನು ಮಾಡಿದ್ದೇನೆ. 100 ಮನೆಗಳನ್ನು ಕಟ್ಟಲು ಸಹಾಯ ಹಾಗೂ ಸುಮಾರು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ನೆರವು ನೀಡಿದ್ದೇನೆ ಎಂದರು. ನನಗೆ ನನ್ನ ಕಷ್ಟದ ಸಮಯದಲ್ಲಿ ಸಮಾಜ ಸೇವಕರಾದ ಎಂ ಶ್ರೀನಿವಾಸ್ ರವರು ಬಹಳ ಸಹಾಯ ಮಾಡಿದ್ದು, ನಾನು ಬದುಕಿರುವವರೆಗೂ ಅವರ ಋಣ ತೀರಿಸುತ್ತೇನೆ. ಮುಂದೆ ಕೋಲಾರದ ಶಾಸಕರಾಗಿ ಎ ಶ್ರೀನಿವಾಸ್ ಆಯ್ಕೆಯಾಗುತ್ತಾರೆ ಎಂದರು. ಕಾರ್ಯಕ್ರಮದ ಕೊನೆ ಕ್ಷಣದಲ್ಲಿ ಮಾಲೂರು ಶಾಸಕ ನಂಜೇಗೌಡ ಆಗಮಿಸಿ ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕರು ಸಂದೇಶ್ ಹಾಗೂ ಜಿಲ್ಲಾಧ್ಯಕ್ಷರಾದ ಕಾಂತರಾಜು ಅವರಿಗೆ ಅಭಿನಂದನೆಗಳನ್ನು ತಿಳಿಸಿ, ನೀವು ಒಳ್ಳೆಯ ಕೆಲಸ ಮಾಡಿಕೊಂಡು ಹೋಗಿ, ನನ್ನ ಸಹಕಾರ ನಿಮಗೆ ಇರುತ್ತದೆ ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕೆಪಿ ಶ್ರೀನಿವಾಸ್, ಕಿರಣ್ ಸೋಮಣ್ಣ, ಸೋಮಶೇಖರ್, ಮಾರ್ಜೇನಹಳ್ಳಿ ಬಾಬು, ಸರ್ಜಾಪುರ ಶ್ರೀನಿವಾಸ್, ಹರೀಶ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವೆಂಕಟೇಶ್, ಮುರಳಿಗೌಡ, ಅಂಬೇಡ್ಕರ್ ಸೇವಾ ಸಮಿತಿಯ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಈ ಸಂಘಟನೆಯನ್ನು ಹುಟ್ಟುಹಾಕಿದಂಥ ಆತ್ಮೀಯರಾದಂಥ ಸಂದೇಶ್ ಅವರು ಹಾಗೂ ಈ ಸಂಘಟನೆಯನ್ನು 8 ವರ್ಷಗಳಿಂದ ಒಂದು ಸಾರ್ಥಕವಾದ ದಿಕ್ಕಿನಲ್ಲಿ ಕೊಂಡೊಯ್ತಾ ಇರುವಂಥ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಶುಭಾಶಯಗಳು ತಿಳಿಸೋಕ್ಕೆ ನಾನು ಇಷ್ಟಪಡ್ತೇನೆ. ವೇದಿಕೆ ಮೇಲೆ ಎಲ್ಲ ಆತ್ಮೀಯರಿದ್ದಾರೆ. 3 ಜನ ಶ್ರೀನಿವಾಸ್ ಇದ್ದಾರೆ, ಒಬ್ಬ ವೆಂಕಟೇಶ್ ಅವರು ಈಗಾಗಲೇ ಮಾತಾಡಿ ಹೋಗಿದ್ದಾರೆ, ಮುರಳಿಗೌಡರು ಇದ್ದಾರೆ, ಬಾಬು ಇದ್ದಾರೆ, ಸೋಮಣ್ಣ ಇದ್ದಾರೆ.
ಆಮೇಲೆ ಕಿರಣ್ ಅವರಿದ್ದಾರೆ, ಒಬ್ಬ ವಕೀಲ್ ಮಿತ್ರರಿದ್ದಾರೆ, ಅನಿಲ್ ಇದ್ದಾರೆ, ಆಮೇಲೆ ಶಿವಮ್ಮ ಅವರಿದ್ದಾರೆ, ಇನ್ನು ಸುಮಾರು ಜನ ಇದ್ದಾರೆ. ನಾನು ಕೂಡ ಸಂದೇಶ್ ತರನೇ ಎಲ್ಲರ ಹೆಸರು ಹೇಳಕ್ ಹೋಗಲ್ಲ. ಅಂಬೇಡ್ಕರ್ ಸೇವಾ ಸಮಿತಿ ಮತ್ತು ಸಂದೇಶ್ ಅವರ ಜೊತೆಗೆ ಹೆಜ್ಜೆ ಹಾಕ್ತಾ ಇರುವಂತ ಎಲ್ಲ ಬಂಧುಗಳಿಗೆ ನಾನು ಒಂದೇ ಸಲ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ, ಸಂದೇಶ್ ಅವರು ಪ್ರತಿ ಕಾರ್ಯಕ್ರಮದಲ್ಲಿ ಹೇಳ್ತಾರೆ ನಾನು ಸಂಬಳ ಕೊಟ್ಟೆ ಅಂತ. ಆ ಸಂಬಳ
ಕೇಂದ್ರ ಬಿಂದು, ಮುಖ್ಯ ರೂವಾರಿಗಳು, ಆತ್ಮೀಯರಾದಂಥ ಸಂದೇಶ್ ಅವರೇ, ರಾಜ್ಯಾಧ್ಯಕ್ಷರಂತ ಸ್ನೇಹಿತರಂತ ಕುಪೇಂದ್ರನವರೇ, ಜಿಲ್ಲಾಧ್ಯಕ್ಷರೇ, ಎಲ್ಲ ವೇದಿಕೆಯ ಮೇಲಿರುವಂಥ ಗಣ್ಯಾತಿ ಗಣ್ಯರೇ, ತುಂಬ ವೇದಿಕೆ ದೊಡ್ಡದಾಗಿದೆ, ಹೆಸರುಗಳು ಹೇಳ್ತಾ ಹೋದರೆ ಸಮಯದ ಅಭಾವ, ದಯವಿಟ್ಟು ಕ್ಷಮಿಸಬೇಕು. ಎಲ್ಲ ಗಣ್ಯಾತಿ
ಒಂದು ಮೂಢನಂಬಿಕೆಯನ್ನು ಬಿತ್ತಿ ಇವತ್ತು ನಮ್ಮನ್ನ ಮೋಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಜಾಗೃತರಾಗಿ ಈ ದೇಶ ಏನಾದ್ರು ಉಳಿಬೇಕಂದ್ರೆ, ಈ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಸ್ವತಂತ್ರವಾಗಿ ಬದುಕಬೇಕಂದ್ರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕಾನೂನು. ಇಷ್ಟನ್ನು ಏನು ಮಾತಾಡ್ತೀನಿ ಅಂತ ಹೇಳಿದ್ರೆ, ನಾವು ಬಂದಂತ ಒಂದು ಏನು ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ನಮ್ಗೆ ವಿಚಾರ ಬೇಕು. ಅಂಬೇಡ್ಕರ್ ಇದು ಸಂದೇಶ, ನಾನು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಾಗ, ಸಂಘಟನೆ ಬಿಟ್ಟು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಾಗ ಬಂದ ಸಂದೇಶ ಬಂದು ಒಂದು ಹೋರಾಟ ಮಾಡೋಂಥ ಸಮಯದಲ್ಲಿ ನಾನು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಅಣ್ಣ ಯಾವ್ದೋ ಒಂದು ವಿಚಾರ ಇದೆ, ಶ್ರೀನಿವಾಸ್ ಬಗ್ಗೆ ಹೋಗ್ಬಿಟ್ಟು ಬರ್ಬೇಕು ಅಂದ್ಬಿಟ್ಟು ಹೇಳ್ದ. ಮೋಸ್ಟ್ಲಿ 2010 ಅನ್ಕೊಂತೀನಿ, 2010 ಅನ್ಕೊಂತೀನಿ. ಇದೇ ಹೇಮಾದ್ರಿ ಕಾಲೇಜ್ ಮುಂಭಾಗದಲ್ಲಿ ಹೊಡೆದ್ಬಿಟ್ಟು ಅವನ್ನ ಮತಿ ಇರ್ಲಿಲ್ಲ ಅವನಿಗೆ. ನಾನು 9, 9:30 ಬಂದೆ ಕೋಲಾರ್ಗೆ, ಫೋನ್ ಮಾಡ್ಲಿಲ್ಲ. ಅಷ್ಟೊತ್ತಲ್ಲಿ ಯಾರು ಫೋನ್ ಮಾಡಿದ್ರು ಹಿಂಗಣ ಹಿಂಗಾಗಿದೆ ಅಂದ್ಬಿಟ್ಟು. ಅಷ್ಟೊತ್ತಲ್ಲಿ ಹೋಗಿ ನಾನೇ ಕರ್ಕೊಂಡ್ಬಂದು ಹಾಸ್ಪಿಟಲ್ ಸೇರಿಸಿ ಅವತ್ತೆಲ್ಲ ಕಂಪ್ಲೇಂಟ್ ಕೊಟ್ಟು 2 ಗಂಟೆ ರಾತ್ರಿಗೆ ನಾನು ಮನೆಗೆ ಹೋದೆ. ಆ ಕಾಲಘಟ್ಟದಲ್ಲಿ ಅವನಿಗೆ ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ನಾವೆಲ್ಲ ಕೂಡ ಸ್ವತಂತ್ರ ಈಚೆ ಬರ್ಬೇಕಂದ್ರೆ ನೂರಾರು ಜನರು ನಮ್ಮನ್ನ ಅಡೆತಡೆಗಳು ಮಾಡ್ತಾ ಇರ್ತಾರೆ. ಅದಕ್ಕೆ ನಮ್ಗೆ ಕಾನೂನು ಒಂದಿದೆ. ಆ ಕಾನೂನು ಪ್ರಕಾರ ಇರೋವರೆಗೂ ಕೂಡ ನಮ್ಮನ್ನ ಯಾರನ್ನೂ ಕೂಡ ಯಾರು ಕೂಡ ಏನು ಮಾಡ್ಲಾರ ಅಂದ್ಬಿಟ್ಟು ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅನ್ಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ಇಲ್ಲಿರೋ ಜನ, ನಾನು ರಾಜಕೀಯದಲ್ಲಿದ್ದೀನಿ, ಜನ ಕರ್ಸೋದು ಎಷ್ಟು ಕಷ್ಟ ಅಂತ ನಮಗೂ ಗೊತ್ತು. ಜನ ಬಂದು ಬೆಳಗ್ಗೆ 11, 10:30ಯಿಂದ ಇಲ್ಲಿ ಕೂತ್ಕೊಳ್ಳೋದು, ಬಿಸಿಲು ಕೂತ್ಕೊಳ್ಳೋದು ಎಷ್ಟು ಕಷ್ಟ ಅಂತ ನಮಗೂ ಗೊತ್ತು. ಆದರೂ ನೀವೆಲ್ಲ ಇಲ್ಲಿ ಒಂದು ಒಳ್ಳೆ ಪ್ರೀತಿಯಿಂದ, ಸಂದೇಶ್ ಮೇಲೆ ಇರೋಂಥ ಪ್ರೀತಿಯಿಂದ ಇಲ್ಲೆಲ್ಲ ಕೂತ್ಕೊಂಡಿದ್ದೀರಾ. ನಿಮಗೆ ಫಸ್ಟ್ ಧನ್ಯವಾದ ತಲುಪಿಸ್ತಾ ಇದ್ದೀನಿ. ಅಷ್ಟು ಪ್ರೀತಿನ ಸಂದೇಶ್ ಸಂಪಾದನೆ ಮಾಡಿದ್ದಾನೆ. ಸಂದೇಶ್ಗೆ ಇದೇ ರೀತಿ ನಮ್ಮ ಕರ್ನಾಟಕ ಎಲ್ಲ ದೇಶದಂತ ಎಲ್ಲ ಅಭಿಮಾನಿಗಳು ಕ್ರಿಯೇಟ್ ಆಗಲಿ, ಅವ್ನು ಮಾಡೋಂಥ ಹೋರಾಟಗಳಿಗೆ ಜಯವಾಗಲಿ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.